Fam, welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಾವೆಲ್ಲ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಸೊ ಇವಾಗ ಎಂಟ್ರಿ ಆಗಿದ್ದೀವಿ. ಬೆಳಗ್ಗೆನೇ ವ್ಲಾಗ್ ಮಾಡೋಣ ಅಂದ್ಕೊಂಡ್ರೆ ನಾವು ನೈಟ್ ಜರ್ನಿ ಮಾಡಿದ್ದು, ಅದಕ್ಕೋಸ್ಕರ ಮಾಡೋದಕ್ಕಾಗಲಿಲ್ಲ. ಮೈಮ ನೋಡಿ ಮಲ್ಕೊಂಡಿದ್ದಾಳೆ ಇನ್ನ. ಕಳ್ಳಿ ನೀನು. ಇಲ್ಲಡಿ ಇಲ್ಲಡಿಗಳು. ಹಾಯ್ ಮಾಡೋ, ಹಾಯ್ ಮನೋಣ. ಇವಾಗೆಲ್ಲ ಫ್ರೆಶ್ ಅಪ್ ಆಗಬೇಕು. ನೋಡಿ guys, we are in Dharmasthala. ಪ್ಲ್ಯಾನೇ ಇಲ್ಲ ನಮಗೆ ಧರ್ಮಸ್ಥಳಕ್ಕೆ ಬರೋಕ್ಕೆ, ಅಲ್ವಾ? ಈ ಮನೋಹಣ ಹಿಂಗೆ ಇನ್ನೊಂದು ಒಂದು ವಾರ ಮನೆ ಕರ್ಕೋಗಲ್ಲ ಅಂತ ಹೇಳೈತೆ. ನೋಡೋಣ ಇದೇನು ಮಾಡುತ್ತೋ. ಪ್ಲ್ಯಾನ್ ಇಲ್ಲ ಏನಿಲ್ಲ, ಹೋಯ್ತಾ ಇರೋ ಸುಮ್ಮನೆ ಎಲ್ಲಿಗಂದ್ರೆ ಅಲ್ಲಿಗೆ. ನೋಡಿ ಗೈಸ್, ಫುಲ್ ರಶ್ ಇದ್ದಾರೆ ಇವಾಗ. ಏನು ಸೀಸನ್ ಇದು? ಶಬರಿಮಲೆ ಸೀಸನ್ ಇರೋದ್ರಿಂದ ಯಪ್ಪ ಹೆವಿ ಜನ. ಯಾವಾಗ ದರ್ಶನ ಮಾಡ್ತೀವೋ ಅಂತ ನಮಗೂ ಗೊತ್ತಿಲ್ಲ. ತುಂಬ ಜನ ಇದ್ದಾರೆ. ಕರ್ಸು ಮನಿ, ಕರ್ಸು ಮನು, ಬಾನು ಬಾನಪ್ಪ. ಗೈಸ್, ಇವಾಗ ನಾವೆಲ್ಲ ಮೈ ಮುಂಗೆ ಸ್ನಾನ ಮಾಡ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಾರ ಬಾರ್ ಮನು. ಮೈಮ ಒಬ್ಳು ರೆಡಿ ಆಗಿದ್ದಾಳೆ. ಸೂರ್ಯ ನೋಡಿ ಹೆಂಗಿದ್ದಾನೆ. ಏನ್ ಯಾರಿಗೂ ಇಲ್ದಾರ ಅಪ್ಪ ಇವಳು ಹಂಗ ಆಡ್ತಾಳೆ.
ಹತ್ರ ಬಾ.
ಮನು ಇವಾಗ ವರ್ಕು ಫುಲ್ ಬ್ಲಾಸ್ಟು. ಇವಾಗ ಇವ್ರು ಮೂರು ಜನ ಸ್ಥಾನಕ್ಕೆ ಹೋಗಿದ್ದಾರೆ. ಮೈಮಾ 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 ನೋಡಿ ಹೆಂಗ್ ನೋಡ್ತಿದ್ದಾಳೆ ಗೈಸ್. ಫೈನಲಿ ಇವಾಗ ನಾವೆಲ್ಲ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾನು ಸೂರ್ಯ ಒಂದೇ ಥರ, ದಿಲೀಪ ನಾನು ಸೂರ್ಯ ಎಲ್ಲ ಒಂದೇ ಥರ ಔಟ್ಫಿಟ್ ಹಾಕಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಮೈಮಾ ನೋಡಿ, ಮೈಮಾ ಇಲ್ಲೋಡೆ, ಹಾಯ್ ಮಾಡೆ. ಯಾಕೋ ಗೊತ್ತಿಲ್ಲ ಗೈಸ್, ಮೈಮಾ ತುಂಬಾ ಅಳ್ತಾ ಇದ್ದಾಳೆ.
ನಿದ್ದೆ ನಿದ್ದೆ. ರಾಮ ಸೀತಾರಾಮ.
ಪಾಪ ಗೈಸ್, ಸೂರ್ಯ ಎಷ್ಟು ಕಷ್ಟ ಪಡ್ತಾನಲ್ವೇನೋ.
ರಾಮ ರಾಮ ಸೀತಾರಾಮ, ರಾಮ ರಾಮ ಜಯ ಜಯ ರಾಮ, ರಾಮ ರಾಮ ಜಯ ಜಯ ರಾಮ ಸೀತಾರಾಮ ರಾಮ ರಾಮ.
ನೋಡಿ ಗೈಸ್, ಇವಾಗ ಮಹಿಮಾ ಮಲ್ಕೊಬಿಟ್ಟಿದ್ದಾಳೆ. ಮಹಿಮಾ ನೋಡಿ. ಸೊ ಇವಾಗ ನಾವೆಲ್ಲ ದರ್ಶನಕ್ಕೆ ಹೋಗ್ತಿದೀವಿ. ಟೈಮ್ ಎಷ್ಟು ಮನು? ಟೈಮ್ ಎಷ್ಟು? ನಾವು ಬಂದಿದ್ದು 7 ಗಂಟೆ ಗೈಸ್. ಇಲ್ಲ ಟೈಮ್ ವೇಸ್ಟ್ ಮಾಡ್ತಿದ್ವಿ. ಅಲ್ಲಿ ಇಲ್ಲಿ ಸುತ್ತಾಡು, ಇವನು ಎದ್ದೊಳೋದು ಲೇಟ್ ಆಯಿತು. ಮನು ಅಂತೂ ಲೇಟ್ಗೆ ಲೇಟ್ ಅಂದ್ಕೊಳ್ಳಿ. ವಾಶ್ರೂಮ್ಗೆ ಹೋದರೆ 1 ಅವರ್ ಬರೋದೇ ಇಲ್ಲ.
ನನ್ನ ಬಗ್ಗೆ ಏನೂ ಕಂಪ್ಲೇಂಟ್ ಇಲ್ಲ.
ಇವನೇನಿಲ್ಲ, ಇವನು ಆರಾಮಾಗಿ ಪಾಪ ಇವನ್ ಪಾಪುಗೆಲ್ಲ ಹೆಲ್ಪ್ ಮಾಡ್ಕೊಂಡು ಇರ್ತಾನೆ. ಇವನು ಆ ಥರ ಇವನು ಎತ್ಕೋತಾನೆ ಗೈಸ್ ಸ್ವಲ್ಪ ಹೊತ್ತು ಅಷ್ಟೇ. ಪಾಪ ನೆನೆ ಮನು ಬೀಚಲ್ಲಿ ಆಟನೇ ಆಡಿಲ್ಲ, ನನ್ನ ಮಗು ಎತ್ಕೊಂಡೇ ಕೂತಿದ್ದ ಅಲ್ವಾನ? ಗೈಸ್, ಮನುಗೆ ನೀರಂದ್ರೆ ಭಯ. ಯಾಕಪ್ಪ ಅಂದ್ರೆ ಅವನು ಅವ್ರ ತಮ್ಮ ಒಂದ್ಸರಿ ನೀರೊಳಗಡೆ ಹೊಟ್ಟೋಗ್ಬಿಟ್ಟಿದ್ರು. ನೀರಂದ್ರೆ ಭಯ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ನು ನೀರಲ್ಲಿ ಯಾವಾಗಲೂ ಆಟ ಆಡ್ತಾನೆ. ಇವಾಗ ನಾವು ದರ್ಶನಕ್ಕೆ ಹೋಗ್ತಿದೀವಿ, ಫುಲ್ಲು ರಶ್ಶು ಗಾಯ್ಸ್. ಮಂತ್ರಾಲಯ ಅಂತಾನೆ ಬರುತ್ತೆ ಬಾಯಿಲಿ ಧರ್ಮಸ್ಥಳ ಅನ್ನಕ್ಕೆ. ಧರ್ಮಸ್ಥಳ ಗೈಸ್, ಯಾವಾಗಲೂ ರಾಘವೇಂದ್ರ ಭಜನೆ ಮಾಡ್ತಿದ್ರೆ ರಾಘವೇಂದ್ರನೇ. ಎಷ್ಟು ಜನ ಇದ್ದಾರೆ ಗೊತ್ತಾ? ಯಪ್ಪ, ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಏನೋ ಗೊತ್ತಿಲ್ಲ ನಮ್ಗಂತೂ.
ಹಾಯ್ ಗೈಸ್, ಈಗೆಲ್ಲ ರೆಡಿಯಾಗಿ ದರ್ಶನಕ್ಕೆ ಹೋಗ್ತಾ ಇದೀವಿ.
ಹಾ ಗೈಸ್ ನೋಡಿ, ಹೆಂಗೋ ಹಂಗು ಹಿಂಗು ದಿಲೀಪ ಮಾತಾಡ್ತಾನೆ ಇಲ್ಲ ಆಗಲ್ಲ.
ನೋಡಿ ಗೈಸ್, ಹೆಂಗೆ ಚೆನ್ನಾಗಿ ಕಾಣಿಸ್ತಾ ಇದೀನ? ಇದು ಹಾಕೊಂಡ್ರೆ ಆಗಲ್ಲ. ಫುಲ್ಲು ಜನ ಇದ್ದಾರೆ.
ಬನ್ನಿ ಹೋಗೋಣ, ಹೋಗ್ಲೇಬೇಕು.
ಎಲ್ಲ ಶಬರಿಮಲೆಗೆ ಹೋಗೋರೇ ಜಾಸ್ತಿ.
ಅಯ್ಯೋ, ಮೈಮಾ ಥರ ನಡೀತಿದೆ. ಸೂರ್ಯನ್ ತೋರ್ಸು ಪಾಪ. ಸೂರ್ಯ ನೋಡಿ ಗೈಸ್, ಎಷ್ಟು ಕಷ್ಟಪಡ್ತಿದ್ದಾನೆ.
ನೋಡಿ ಗೈಸ್, ಕಣ್ಣು ನೋಡಿ.
ದರ್ಶನ ಮಾಡ್ಕೊ ಬಂದ್ವಿ, ನಮಗೆ ಬೇಗನೆ ಎಂಟ್ರಿ ಕೊಟ್ಟರು. ಇನ್ನು ಮನು ಮತ್ತು ದಿಲೀಪಂಗೆ ಅವ್ರಿಗೆ ಎಂಟ್ರಿ ಕೊಟ್ಟಿರಲಿಲ್ಲ, ಅವ್ರು ಇನ್ನೂ ತುಂಬ ಲೇಟ್ ಆಗುತ್ತೆ. ಸೊ ಸೂರಿಗೆ ಹೊಟ್ಟೆ ಹಸಿ ಅಂತ ಹೇಳೋ, ಮಾತಾಡು.
ಹೊಟ್ಟೆ ಹಸಿ ಅಂತ ಅಂದೆ, ಪ್ರಸಾದ ತಿನ್ನಕ್ ಹೋಯ್ತಾ ಇದೀವಿ.
ನಿಂಗೆ ಹೊಟ್ಟೆ ಹಸಿದಾನೆ, ಅವರು ಬೇಗ ಬಾ ಅಂತಂದೆ ತಾನೆ, ಅವ್ರನ್ನ ನೀನು ಕಾಯ್ದಿಲ್ಲ. ಅದಕ್ಕೆ ಇವಾಗ ನಾವು ಹಿಂಗೆ.
ಎಲ್ಲಿ ತೋರಿಸ್ತೆ, ಹೆಂಗ್ ತೋರಿಸ್ತಾ ಇದೆ ಏ
ಆದರೆ ಮೈಮುನ ಒಳಗಡೆ ಬಿಟ್ಟಿಲ್ಲ, ಯಾಕಂದರೆ 2 ವರ್ಷ ಏನೋ 2 ವರ್ಷ ಅವ್ನು ಮಾತ್ರ ಪಾಪುಗಳನ್ನ ಬಿಡೋದು ಅಂದರು.
2 ವರ್ಷ ಒಳಗಿರೋರ್ನ ಬಿಡಲ್ಲ.
ಸೊ ಅದಕ್ಕೆ ಬಿಟ್ಟಿಲ್ಲ. ಇವಾಗ ದರ್ಶನಕ್ಕೆ ಊಟಕ್ಕೆ ಹೋಗ್ತಿದೀವಿ, ಬನ್ನಿ. ಇವಾಗ ನಾವು ಬಂದಿರೋದು ಊಟಕ್ಕೆ. ಇವಾಗ ಏನೇನು ಹಾಕ್ತಾರೆ ಏನೇನು ಅಂತ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹೇಳು, ಮಾತಾಡು, ಎಲ್ಲಿಗೆ ಬಂದಿದ್ಯಾ ಅಂತ.
ಏನು? ಊಟಕ್ಕೆ.
ಗೈಸ್ ಫೈನಲಿ ನಾವಿವಾಗ ಊಟ ಮಾಡಿಕೊಂಡು ಮನು ದಿಲೀಪ ಅವರು ಇಬ್ಬರು ದರ್ಶನಕ್ಕೆ ಹೋಗಿದ್ರು.
ಇವಾಗ ಊಟ ಆಯ್ತು.
ಲೇಟ್ ಆಗಿಬಿಡುತ್ತೆ, ಪಾಪು ಎದ್ರೆ ಊಟ ಮಾಡೋಕ್ಕಾಗಲ್ಲ ನಮ್ಮಿಬ್ರಿಗೆ ಅಂತ ನಾವೇ ಫಸ್ಟ್ ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ಸಕ್ಕಾಗಿತ್ತು. ಚೆನ್ನಾಗಿ ಊಟ ಮಾಡ್ಕೊಂಡು ಇವಾಗ ಈಚೆ ಹೋಗ್ತಾ ಇದ್ದೀವಿ. ಈಚೆ ಹೋಗಿ ಫೋಟೋ ವೀಡಿಯೋಸ್ ಹಾಗೆ ವೀಡಿಯೋಸ್ ಮಾಡಿಕೊಂಡು ಇಲ್ಲಿಂದ ಹೊರಡಿ ನೆಕ್ಸ್ಟು ಅದು ಯಾವುದೋ ಗಣೇಶ ಟೆಂಪಲ್ ಇದೆಯಲ್ಲ ಅಲ್ಲಿಗೆ ಹೋಗ್ಬೇಕು.
ಯಾವ ಗಣೇಶ ಟೆಂಪಲ್ಲು?
ಗಣೇಶಂದು ಟೆಂಪಲ್ ಐತಲ್ಲ ಅದು ಯಾವುದೋ, ಅದಕ್ಕೆ ಹೋಗಿ ಹೋಗ್ತೀವಿ.
ಅದೆಲ್ಲ ಗೊತ್ತಿಲ್ಲ.
ಅದಕ್ಕೆ ಹೋಗ್ಬಿಟ್ಟು ಇಲ್ಲಿರೋ ಪ್ಲೇಸ್ ಎಲ್ಲ ಸುತ್ತಾಡ್ಕೊಂಡು ಹೋಗೋದು ಗೈಸ್.
ಹಾಂ ಗೈಸ್,
ರೋಡ ನೋಡಿ ಗೈಸ್, ಅಜ್ಜಿ ಹತ್ರ ಹೋಗ್ಬೇಕಂತ ಹಠ ಮಾಡ್ತಾ ಇದ್ಲು.
ಏನ್ ಹೇಳ್ತೀರಾ ನೀವು? ಮೂಗಿಂದ ಕೈ ಹಾಕ್ತೀರಾ, ಇಲ್ಲಾಂದ್ರೆ ಸರಕ್ ಕೈ ಹಾಕ್ತೀರಾ ಅಷ್ಟೇ ತಾನೇ. ನೋಡು, ಅವ್ರ ಕತ್ತಲ್ಲಿ ಏನೈತೆ ನೋಡು ಪುಟ್ಟ. ಏನೈತೆ ಪುಟ್ಟ?
ಅವ್ರ್ ಹಂಗೆ ಮಾಡೋದು, ಬರೋದು, ಕದ್ದಲ್ಲಿರೋದು, ಮೂಗಲ್ಲಿರೋದು, ಕಿವಿಲಿರೋದು.
ನೋಡಿ ಗೈಸ್, ಅಜ್ಜಿ ಹತ್ರ ಹೋಗೋ ಗಂಟೆ ಬಿಟ್ಟಿಲ್ಲ ಅವಳು.
ಇನ್ನು ಬಿಸಿಲು ಜಾಸ್ತಿನೇ ಆಗ್ತದೆ.
ಆಡಿಸ್ತವ್ರು ಯಾರೋ ಅಜ್ಜಿ, ಗೊತ್ತಿಲ್ಲ ನಮಗೆ.
ರಾಮ ರಾಮ, ನೀನ್ ಮಾಡು ಪುಟ್ಟ.
ರಾಮ ರಾಮ ಜೈ ಜೈ ರಾಮ.
ಹಂಗ್ ಮಾಡ್ಬಾ ರಾಮ ರಾಮ ಸೀತಾರಾಮ ಮಾಡು.
ನೀನು ಮಾಡು ಪುಟ್ಟ, ನೀನು ಮಾಡು ಚಿನ್ನು.
ನೋಡಿ, ಆ ಅಜ್ಜಿ ಹತ್ರ ಹೋಗ್ಬಿಟ್ಟು ರಾಮ ರಾಮ ಮಾಡ್ತಿದ್ದ.
ರಾಮ ಅಲ್ವಾ ನೀನು? ರಾಮ ಅಲ್ವಾ ನೀನು?
ಕೂತ್ಕೊಂಡ್ಬಿಟ್ಟಿದ್ರು. ಫೈನಲಿ ಊಟವೆಲ್ಲ ಮಾಡ್ಕೊಂಡು ಬಂದರು.
ಜೂ ಹೋಗ್ಬಿಡಿ ನೋಡಿ.
ಇವಾಗ ರಿಟರ್ನ್ ಹೋಯ್ತಾ ಇದೀವಿ. ಫೋಟೋ ತಕೊಂಡು ವೀಡಿಯೋಸ್ ಮಾಡ್ಕೊಂಡು ಹೋಗೋದು. ಇವಾಗ ರಿಟರ್ನ್ ನಾವು ಎಲ್ಲಿಗೆ ಹೋಗ್ತಿದೀವಿ ಅಂತ ಪ್ಲ್ಯಾನ್ ಅಂತೂ ಗೊತ್ತಿಲ್ಲ. ಹೋಯ್ತಾ ಇದೀವಿ ಗೈಸ್ ಸುಮ್ಮನೆ. ಎಲ್ಲಿದ್ದೀವಿ?
Card section.
Card section.
Card section, card section, guard section ಅಲ್ಲ ಇದು, ಕಾರ್ಡ್ ಸೆಕ್ಷನ್.
ಮಸ್ತಾಗೈತಲ್ವ ವ್ಯೂ?
ಧರ್ಮಸ್ಥಳ ಘಾಟ್, ಸಕಲೇಶ್ವರ.